ಸ್ವರೂಪ ಸಂದರ್ಶನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಮಾಧವಾನಂದ್. ಭಾರತದ ಮೊದಲ ವಾಕ್ಚಿತ್ರ ಆಲಂ ಆರ ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ತೆರೆಕಂಡಿತು. ಅದೇ ಹೊತ್ತಿಗೆ ತಮಿಳು ತೆಲುಗಿನಲ್ಲಿ ಕೂಡ ಆಯಾ ಭಾಷೆಯ ವಾಕ್ಚಿತ್ರಗಳು ಸಿದ್ಧವಾದವು. ಕನ್ನಡದಲ್ಲಿ ಮಾತ್ರ ಮೊದಲ ವಾಕ್ಚಿತ್ರಕ್ಕೆ ಮತ್ತೆ ಮೂರು ವರ್ಷಗಳ ಕಾಲ ಕಾಯಬೇಕಾಯಿತು. ವಾಸ್ತವವಾಗಿ ಮೊದಲು ಚಿತ್ರೀಕರಣ ಆರಂಭಿಸಿದ್ದು ಭಕ್ತ ಧ್ರುವ, ಆದರೆ ತೆರೆ ಕಾಣಲು ತಡವಾಯಿತು. ಹೀಗಾಗಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತೆರೆಕಂಡ satisulochana ಚಿತ್ರ ಕನ್ನಡದ ಮೊದಲ ವಾಕ್ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಇದರ ನಂತರ ತೆರೆಕಂಡ ಎರಡನೇ ವಾಕ್ಚಿತ್ರ Bhakta Dhruva. South India movie tone ಲಾಂಛನದಲ್ಲಿ ತೆರೆಕಂಡ satisulochana ಚಿತ್ರದ ನಿರ್ಮಾಪಕರು ಶಾ ಚಮನ್ಮಲ್ ಡುಂಗಾಜಿ ಮತ್ತು ಶಾ ಬುರ್ಲ್ ಮಲ್ ಚಮನ್ಮಲ್ಜಿ, ಮೂಲತಃ ರಾಜಸ್ಥಾನದ ಮಾರ್ವಾಡಿಗಳು. ನಿರ್ದೇಶಕರು why we Rao, ಇವರು ಜೂಲಿ ಲಕ್ಷ್ಮಿ ಅವರ ತಂದೆ. ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ಗೀತೆಗಳನ್ನು belagavi ನರಹರಿ ಶಾಸ್ತ್ರಿಗಳು ಮಾಡಿದರೆ, ಸಂಗೀತ ನಿರ್ದೇಶನ ಆರ್ ನಾಗೇಂದ್ರ ರಾಯರು ಮಾಡಿದ್ದಾರೆ. ಪಾತ್ರವರ್ಗದಲ್ಲಿ ಎಂ ವಿ ಸುಬ್ಬಯ್ಯ ನಾಯ್ಡು, ನಟ ಲೋಕೇಶ್ ಅವರ ತಂದೆ, ಆರ್ ನಾಗೇಂದ್ರ ರಾಯರು, Tripuramba, Lakshmibai, Y V Rao, C V Seshachalam, D V Murthy Rao, S K Padmavathi ಮೊದಲಾದವರು ಅಭಿನಯಿಸಿದ್ದಾರೆ. ಇಂದು ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಯ ಮಾರ್ಚ್ ಮೂರರಂದು satisulochana ಚಿತ್ರ ತೆರೆ ಕಂಡಿತು. ಅಂದರೆ ಈ ಚಿತ್ರ ತೆರೆಕಂಡು ಇಂದಿಗೆ ಭರ್ತಿ ತೊಂಬತ್ತು ವರ್ಷ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಪ್ರಯುಕ್ತ ಒಂದು ಸಾರ್ಥಕ ಸಮಾರಂಭವನ್ನು ಏರ್ಪಡಿಸಿದೆ. ಇದು ಹಿರಿಯ ಸಿನಿಮಾ ಪತ್ರಕರ್ತರಾದ ಶ್ರೀ ಗಣೇಶ್ ಕಾಸರಗೋಡುರವರ ಲೇಖನ. ಮತ್ತೊಂದು ವಿಶೇಷ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತಪ್ಪದೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.